ಎಲ್ಲೋ ಲೆಕ್ಕದ ಬುಕ್ ಇಕ್ಬಿಟ್ನಲ್ಲ, ಎಲ್ಲಿಟ್ಟೆ ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ. ಒಂದ್ ಜಾಗದಲ್ಲಿ ಇರಲ್ಲ ಈ ಬುಕ್ಕು. ಅಮ್ಮ ಬೋಡಮ್ಮ, ಅಮ್ಮ ಎಲ್ಲಿದ್ಯಾ? ಬೇಗ ಬಾರಮ್ಮ ಇಲ್ಲಿ ಒಂದ್ ನಿಮಿಷ. ಅಮ್ಮ ಬೋಡಮ್ಮ, ಇದೇನಮ್ಮ ಹಿಂಗ್ ಬಂದಿದ್ಯಾ? ಒಂದ್ ಕನ್ನಡಕದ ಮೇಲೆ ಇನ್ನೊಂದ್ ಕನ್ನಡಕ ಹಾಕೊಂಡು? ಆ, ನಾನು ಬುಕ್ ಇಕ್ಕಿದೆ, ಲೆಕ್ಕದ ಬುಕ್ಕು ಎಲ್ಲೈತೆ? ಎಲ್ಲಿಕ್ಕಿದ್ಯಾ ನೀನು? ಅಲೆಲೆಲೆಲೆ ಬಡ್ಡಿ ಬಂಗಾರಮ್ಮ, ಒಡವೆ ಹಣ ಆಸ್ತಿ ಎಲ್ಲಿಕ್ಕಿದ್ಯಾ ಅಂತ ಕೇಳೋದ್ ಬಿಟ್ಬಿಟ್ಟು ಇದು ಯಾವ್ದೋ ಪುಸ್ತಕದ ಬದ್ನೆಕಾಯಿ ಕೇಳ್ತಾ ಇದೆಯಾ ನನ್ನ ಹತ್ರ? ನಾನು ನೋಡಿಲಿ, ಡಿಸೈನ್ ಡಿಸೈನ್ ಕನ್ನಡಕನ ಹಾಕೊಂಡು ನೋಡ್ತಿದ್ದೆ, ಯಾವ ಡಿಸೈನು ನನ್ನ ಮುಖಕ್ಕೆ ಚೆನ್ನಾಗಿ ಕಾಣ್ತದೋ ಅದನ್ನ ಹಾಕೊಳ್ಳೋಣ ಅಂತ. ಒಂದೇ ಸಮ ಬಡ್ಕತೀಯ ಅಮ್ಮ ಅಮ್ಮ ಅಂತ. ಅಮ್ಮ, ಮೊನ್ನೆ ತಾನೇ ಒಂದ್ ಕನ್ನಡಕ ಹೊಸದು ನೀನ್ ಇಷ್ಟಪಟ್ಟಿದ್ದೆ ಕೊಡ್ಸಿದ್ನಲ್ಲ, ಮತ್ತೆ ಕನ್ನಡಕದ ಪುನಃ ಯಾಕೆ ಕರ್ದಿದ್ಯಾ? ಕನ್ನಡಕದ ಅಂಗಡಿನೇ ಮನೆ ಕರ್ಸ್ಬಿಟ್ಟು ಯಾವ ಡಿಸೈನ್ ಬೇಕು ಅಂತ ಆಯ್ಕೆ ಮಾಡ್ಕೊಂಡ್ ತಗತಿಯಲ್ಲ ನೀನು. ಏನಮ್ಮ ಹಿಂಗ್ ಮಾಡ್ತೀಯ ನೀನು? ಲೇ ಬಂಗಾರಮ್ಮ, ನನ್ ಮಗಳು ಅಂದ್ರೆ ನೀನೇ ಕಣೆ. ಕನ್ನಡಕದ ಜೊತೆಗೆ ಒಂದ್ ಸ್ವಲ್ಪ ಒಡವೆನೂ ತಗ ಅಂತ ಹೇಳ್ತಾ ಇದ್ಯಾ? ಇವಾಗಲೇ ಫೋನ್ ಮಾಡ್ಬಿಡ್ತೀನಿ ಒಡವೆ ಅಂಗಡಿಯವ್ರಿಗೆ, ಹೊಸ ಹೊಸ ಡಿಸೈನ್ ಯಾವ್ದನ ಬಂದಿದೆ ತಗೊಬಂದ್ಬಿಡಪ್ಪ ತಗತೀನಿ ಅಂತ. ನನ್ ಮಗಳು ಅಂದ್ರೆ ನೀನೇ ಕಣೆ. ಅಮ್ಮ, ನನ್ ಲೆಕ್ಕದ ಬುಕ್ಕು ಎಲ್ಲಿಕ್ಕಿದ್ಯಾ? ನಾನು ಅಂತ ವಿಕ್ಕಿದ್ರೆ ನೀನು ಅಂತ ವಿಕ್ಬಿಡ್ತೀಯಾ? ಹೇಳು, ಎಲ್ಲಿಕ್ಕಿದ್ಯಾ? ಏಯ್, ಕೋಳಿ ಪುಕ್ಕ ತಗೊಂಡು ನಾನೇನ್ ಮಾಡ್ಲಿ? ತರ್ಸೋದಾದ್ರೆ ಕೋಳಿ ತರ್ಸು. ಇವತ್ತು ಹೆಂಗ ಮಳೆ ಬತ್ತೈತೆ, ರಾಗಿ ಮುದ್ದೆ ಮಾಡ್ಕೊಂಡು ಬಿಸಿ ಬಿಸಿ ಕೋಳಿ ಸಾರು ಮಾಡ್ಕೊಂಡು ತಿನ್ಬಿಡೋಣ. ಕೋಳಿ ಪುಕ್ಕ ತಂದು ಏನ್ ಮಾಡ್ತೀಯ ನೀನು? ಯಪ್ಪ, ನನ್ ಕೆಲ್ಸನ ನಾನೇ ಮಾಡ್ಕೊಂಡ್ರೆ ಸಾಕಾಯ್ತದೆ. ಯಾಕಾದ್ರೂ ನಮ್ಮ ಅಮ್ಮನ್ ಕರಿತೀನ? ನಾನೊಂದ್ ಹೇಳ್ದೆ ಈ ಕಿವುಡಿ, ನಮ್ಮಮ್ಮ ಇನ್ನೊಂದ್ ಹೇಳ್ತಾಳಲ್ಲ. ಏ ಬಂಗಾರಮ್ಮ, ಯಾಕೆ ತಲೆ ತಲೆ ಚೆಚ್ಕೊತಾ ಇದ್ಯಾ? ಓಸಲಿ ಹೋಗಿ ನೋಡ್ಕೊಂಡ್ ಬಂದ್ವಲ್ಲ ಹುಡ್ಗಿ, ಅದೊಂಚೂರು ಚೆನ್ನಾಗಿರ್ಲಿಲ್ಲ ಅಲ್ವಾ? ಇನ್ಯಾವ್ದನ್ನ ಹುಡ್ಗಿ ನೋಡಿದ್ದೀರಿ? ಪಕ್ಕದೂರಲ್ಲಿ ಒಂದ್ ಹುಡ್ಗಿ ಐತೆ, ನೋಡಕ್ ಹೋಗೋಣ ಇವತ್ತು. ಅಮ್ಮ, ನಿಮ್ಮ ಅಮ್ಮಗ ಯೂಟ್ಯೂಬ್ ರಾಮಕ್ಕನ್ನೇ ಅಂತ ಮದ್ವೆ ಆಗೋದು. ಇವಾಗ ಹೆಸರು ಚೇಂಜ್ ಮಾಡ್ಬೇಕಲ್ವಾ, ನಾಮಕರಣ ಮಾಡ್ಬೇಕು. ನಮ್ಮನೆಗೆ ಬರ್ತಾರಲ್ಲ ಜೋಯಿಸ್ರು, ಅವ್ರಿಗೆ ಫೋನ್ ಮಾಡು. ಏ, ನಿನ್ಗೆ ಬುದ್ಧಿ ಗಿದ್ದಿ ಆಯ್ತಾ? ಆ ಜ್ಯೋತಿನ ಅವಳನ್ನ ಇವಳನ್ನ ಎಲ್ಲ ಕರ್ಕೊಂಡು ಹೋಗೋ ಬದಲು ಫಸ್ಟ್ ಹುಡುಗಿನ ನಾವಿಬ್ರೇ ಹೋಗಿ ನೋಡ್ಕೊಂಡ್ ಬಂದ್ಬಿಡೋಣ. ಆಮೇಲೆ ಆ ಪಕ್ಕದ ಮನೆಯವ್ರನ್ನ ಎದುರುಗಡೆ ಮನೆಯವ್ರನ್ನೆಲ್ಲ ಕರ್ಕೊಂಡು ಹೋಗ್ಬೇಕು. ಬಾಬಾ, ನಾವಿಬ್ರೇ ಹೋಗೋಣ. ಅಯ್ಯೋ ದೇವ್ರೆ, ನನ್ಗಂತೂ ಬುದ್ಧಿ ಇಲ್ಲ. ಈ ಕಿವುಡಿಗೆ ಎಷ್ಟೇ ಹೇಳಿದ್ರು ನಾನೊಂದ್ ಹೇಳಿದ್ರೆ ಅವಳೊಂದ್ ಹೇಳ್ತಾಳೆ. ಸುಮ್ನೆ ಜೋಯಿಸ್ರಿಗೆ ನಾನೇ ಫೋನ್ ಮಾಡಿದ್ರೆ ಆಯ್ತದೆ. ಏ ಬಂಗಾರಮ್ಮ, ಈ ತರ ಸಾಫ್ಟ್ವೇರ್ ಹಾಕೊಂಡು ಹೋಗಿ ಹೆಣ್ ಕೇಳಿದ್ರೆ ಅವರು ಎದ್ರಕೊಂಡು ಹೆಣ್ಗಿನ್ ಕೊಟ್ಟಾರೇನೆ? ನಂತರ ನಗ್ನಾಗ್ತಾ ಇರ್ಬೇಕು, ಯಾವಾಗ್ಲೂ ಹ್ಯಾಪಿ ಹ್ಯಾಪಿ ಆಗಿರ್ಬೇಕು. ನಗೆ ಏನೇ ಬಂದೈತೆ ನಿಂಗೆ ದೊಡ್ಡ ರೋಗ ನಗಕ್ಕೆ ನಗೆ. ಟ್ರೀನ್ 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 ಟ್ರೀನ್. ಏ ಬಂಗಾರಮ್ಮ, ನೀನು ಒಡವೆಯವ್ರಿಗೆ ಫೋನ್ ಮಾಡ್ಬೇಡ, ನಾನೇ ಒಡವೆ ಅಂಗಡಿಗೆ ಫೋನ್ ಮಾಡ್ಕೊಂಡು ಹೊಸ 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 ಎಲ್ಲ ಹೊಸ ಡಿಸೈನು ತಗೊಂಡ್ಬಿಡು ಅಂತ ಹೇಳ್ತೀನಿ. ಯಪ್ಪ, ಇದೇನೆ ಹಿಂಗ್ ನೋಡ್ತಾ ಇದೀಯಾ ತಿನ್ಬಿಡೋರ್ ತರ? ನಾನ್ ಮಾಡ್ಬೇಡ ಅಂದೆ. ಹೋಗ್ಲಿ ಹೋಗ್ಲಿ, ಮಾಡ್ಬಿಡು, ಹೊಸ ಹೊಸ ಡಿಸೈನ್ ತರ ಕೇಳಲಿ. ಹಲೋ, ಗುಂಡಣ್ಣ ಶಾಸ್ತ್ರಿ ಅವರಾ? ನಾನು ಬಡ್ಡಿ ಬಂಗಾರಮ್ಮ ಮಾತಾಡ್ತಾ ಇರೋದು.
ಓಹೋ, ಹೇಳಿ ಬಡ್ಡಿ ಬಂಗಾರಮ್ಮನವ್ರೆ. ಬಡ್ಡಿ ಕೊಡೋದೊಂದ್ 2 ದಿವಸ ಲೇಟ್ ಆಗೋಯ್ತೈತೆ, ಏನು ಅನ್ಕೋಬೇಡ್ರಿ. ಬಡ್ಡಿ ಅಸಲು ಸಮೇತ ಕೊಟ್ಬಿಡ್ತೀನಿ.
ಗುಂಡಣ್ಣ ಶಾಸ್ತ್ರಿ ಅವರೇ, ನಾನು ಬಡ್ಡಿ ಕೇಳಕ್ಕಲ್ಲ ಮಾಡಿರೋದು. ನನ್ನ ಮಗನ್ಗೆ ಮರು ನಾಮಕರಣ ಮಾಡ್ಬೇಕು, ಹೆಸರಿಡ್ಬೇಕು, ಹೆಸರು ಹೊಸ ಹೆಸರು, ಒಳ್ಳೆ ದಿನ ಇದ್ರೆ ಹೇಳಿ.
ಬಂಗಾರಮ್ಮವ್ರೆ, ಇನ್ನೊಂದು 10 ನಿಮಿಷ ಪಂಚಾಂಗ ತಗೊಂಡು ಅಲ್ಲೇ ಬಂದ್ಬಿಟ್ಟು ಒಳ್ಳೆ ದಿನ ನಾ ಹೇಳ್ಬಿಡ್ತೀನಿ, ತಡೀರಿ.
ಏ ಬಡ್ಡಿ ಬಂಗಾರಮ್ಮ, ಬರ್ತಾರಂತ ಒಡವೆ ಅವರು. ಅಮ್ಮ ಲೇ, ನನ್ಗೆ ಹುಚ್ಚಿಡ್ಸ್ಬೇಡ, ಬೋರ್ಡ್ದಲ್ಲೇ ಹೊಡೆದಾಕ್ಬಿಡ್ತೀನಿ, ಸುಮ್ಮನೆ ಹೊಂಟೋಗು ನೀನ್ ಆ ಕಡೆ.
ಏ ಬಂಗಾರಿ, ಯಾಕೆ ನಿಮ್ಮ ಅಮ್ಮನ ಮುಖನ ಯಾವತ್ತೂ ನೋಡ್ದಿರಂಗೆ ನೋಡ್ತಾ ಇದ್ಯಾ? ಆ ನೈಸ್ ರೋಡ್ ತರ ಐತೆ ಮುಖ, ಮೂತಿ, ಕಿವಿ, ಬಾಯಿ ಎಲ್ಲ ನೈಸ್ ರೋಡೇ ಅದು.
ಅಯ್ಯಯ್ಯೋ ಬಡ್ಡಿ ಬಂಗಾರಮ್ಮ, ಮನೆಯೆಲ್ಲ ಹಾಳಾಗೋಯ್ತು. ಆ ಎಮ್ಮೆ ತೊಳೆಯನು ಹಸ ತೊಳೆಯನು ಕರಿಯಪ್ಪ ಯಾಕೆ ನಮ್ಮನೆ ಒಳಗ್ ಬಂದವನೇ?
ಲೇ ಬಂಗಾರಿ, ನಾನು ಅವತ್ತೇ ಹೇಳ್ದೆ ನಿಮ್ಮ ಅಮ್ಮನ ಒಳ್ಳೆ ಡಾಕ್ಟರ್ ತೋರ್ಸು, ಕಣ್ಣು ಕಾಣಲ್ಲ ಕಿವಿ ಕೇಳಲ್ಲ ಅಂತ. ನನ್ನ ಎಮ್ಮೆ ತೊಳೆದ್ ಮಾಡ್ಬಿಟ್ಟಲೆ.
ಏ ಡಿಶು.
ಅಯ್ಯೋ ಬೋಡತ್ತೆ, ಯಾಕೆ ನಂಗೆ ಹಿಂಗ್ ಹೊಡ್ದೆ?
ಎಮ್ಮೆ ಕಾಯೋನು ಎಮ್ಮೆ ತೊಳೆಯನು ಎಮ್ಮೆ ಕೊಟ್ಕೆಲಿರ್ಬೇಕು. ಬಂದು ನನ್ನ ಮಗಳ ಪಕ್ಕ ಸರಿ ಸಮ ನಿಂತ್ಕೊಂಡಿದ್ಯಾ ನೀನು? ಇನ್ನೊಂದ್ ಸಿಸ ಬಂದ್ ನಿಂತ್ಕ, ಮೀಸೆ ಕಣ್ಣು ಹಲ್ಲು ಮೂಗು ಎಲ್ಲ ಉದುರ್ಸಾಕ್ಬಿಡ್ತೀನಿ ನೋಡಿ ನಿನ್ಗೆ.
ಅಯ್ಯೋ ದೇವ್ರೆ, ಈ ಕಿವುಡಿ ಕುಳ್ಳಿಗೆ ಏನಂತ ಹೇಳಿ ನಾನು? ನನ್ನ ಹೆಂಡತಿ ಪಕ್ಕ ನಾನು ನಿಂತ್ಕೊಳ್ತೀರಾ, ಇನ್ಯಾರು ನಿಂತ್ಕೊತಾರೆ?
ಅಮ್ಮ ಬಾ, ಅವರು ನನ್ ಮದುವೆ ಆಗಿರೋ ಗಂಡ, ನಿನ್ನ ಅಳಿಯ ಕಣಮ್ಮ, ಅಳಿಯ ಪಟೇಲಯ್ಯ. ಮಾಮ ಯಾಕೆ ಹೊಡಿತಾ ಇದ್ಯಾ? ಏ ಬಡ್ಡಿ ಬಂಗಾರಮ್ಮ, ನಿನಗೆ ಕಪಾಳ ಕೊಡ್ತೀನಿ ನೋಡು. ಆ ಎಮ್ಮೆ ತೊಳೆಯನ್ ಪಕ್ಕದಲ್ಲಿ ಹೋಗಿ ನಿಂತ್ಕೊಂಡಿದ್ಯಲ್ಲ ನೀನು, ಒಂದ್ ಹೊಡಿಬೇಕು ತಾನೆ ಅವನಿಗೆ. ಅವರು ನನ್ ಗಂಡ, ಹೆಂಗ್ ಹೊಡಿಯಕೈತದೆ ಅವ್ರನ್ನ? ಏ ನಾನು ಅವಾಗಿಂದ ಕರಿಯಣ್ಣನೇ ಎಮ್ಮೆ ತೊಳೆ ಕರಿಯಣ್ಣೆ ಅಂತಾನೆ ಹೇಳ್ತಾ ಇರೋದು, ನಿನ್ ಕಿವಿ ಕ್ಯೂಟ್ ಆಗೈತಾ? ಅಮ್ಮ ಬಾಯಿ ಕಡೆ. ಆ ನೀನು ನನ್ ಗಂಡನ ಚಚ್ಚಿ ಅಣಗಾಯಿ ನೀರ್ಗಾಯಿ ಮಾಡ್ಬಿಡ್ತೀಯ, ಬಾಯಿ ಕಡೆ. ರೀ ಏನು ಅನ್ಕೋಬೇಡ್ರಿ, ಎದಳ್ರಿ. ನಮ್ಮ ಅವ್ವಂಗ್ ಗೊತ್ತಲ್ವಾ, ಕಣ್ಣು ಕಾಣಿಸಲ್ಲ ಕಿವಿನೂ ಕೇಳ್ಸಲ್ಲ, ಇದೇನ್ ಮಸ್ತಲ್ಲ, ಬೇಜಾರ್ ಮಾಡ್ಕೋಬೇಡ್ರಿ, ಎದಳ್ರಿ.
ಏ ಬಂಗಾರಿ, ಅಕ್ಕನ್ ತಗೊಂಡ್ರೆ ತಂಗಿ ಫ್ರೀ ಅಂತ. ಆ ನಿನ್ನ ಮದ್ವೆ ಆಗಕ್ಕೆ ನಿಮ್ಮ ಅಮ್ಮನ್ ಫ್ರೀ ಕರ್ಕೊಂಡ್ ಬಂದಿದ್ಯಾ? ಒಂದೊಂದೇ ಏಟು ಒಂದ್ ವಾರ ಎದಳಕ್ಕಾಗಲ್ವಲ್ಲ ನಂಗೆ. ಆ ನಿನ್ ಕಟ್ಕೊಂಡಂಗಿದ್ದ ಇದೇ ಗೋಳಾಗೋಯ್ತು. ನಾನ್ ಮನೆಗೆ ಬರಲ್ಲಪ್ಪ, ನಾನು ಹೋಯ್ತೀನಿ, ಮಲ್ತಕ್ಕೆ ಕೆಲಸ ಐತೆ.
ನಿಂತ್ಕೊಳ್ರಿ, ಹೋಗ್ಬೇಡ್ರಿ, ನಿಂತ್ಕೊಳ್ರಿ.
ಏನ್ ಹೇಳ್ತಾಳೋ ಈ ಕಿವುಡು ಇವ್ರ ಅಮ್ಮನ್ ಕಟ್ಕೊಂಡು ನಾನು ಎಣ್ಗಿ ಎಣ್ಗಿ ಸಾಕಾಗಿ ಮನೆಗೆ ಬರೋದನ್ನೇ ಬಿಟ್ಬಿಟ್ಟಿದ್ದೀನಿ.
ಲೇ ಬಡ್ಡಿ ಬಂಗಾರಮ್ಮ, ಎಂತ ಗೂಸ ಕೊಟ್ಟಿದ್ದೀನಿ ಕರಿಯಪ್ಪಂಗೆ. ಆ ಇನ್ನೊಂದ್ 15 ದಿವಸ ಮೇಲೆ ಕೆದಳಲ್ಲ ಅವನು. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಮ್ಮಮ್ಮ ಕ್ಯೂಡಮ್ಮನ್ ಇಟ್ಕೊಂಡು ನಾನು ಮುಂದೆ ಏನೇನು ಕಷ್ಟ ಅನುಭವಿಸ್ತೀನಿ ಅಂತ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಮಾಡಿ ಹಾಕ್ತೀನಿ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. ಹಾಗೆ ನಿಮ್ಮನೆ ಯೂಟ್ಯೂಬ್ ರಾಮಕ್ಕನಿಗೆ ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.